ಎಲ್ಲರಿಗೂ ನಮಸ್ಕಾರ. ನಮ್ಮ kathaparampare YouTube ಚಾನೆಲ್ಗೆ ಸ್ವಾಗತ. ಕಾರ್ತಿಕ ಮಾಸದ ಮಹಿಮೆ ಅಧ್ಯಾಯ 7. ಮಹರ್ಷಿ ನಾರದ ಮತ್ತು ಪೃಥು ಚಕ್ರವರ್ತಿಯ ಸಂವಾದ. ಒಂದು ದಿನ ಮಹರ್ಷಿ ನಾರದರು ಧ್ಯಾನದಿಂದ ಹೊರಬಂದು ಪೃಥು ಚಕ್ರವರ್ತಿಯ ಅರಮನೆಗೆ ಬಂದರು. ಆಗ, ಹೇ ರಾಜನ್, ಈಗ ನಾನು ಕಾರ್ತಿಕ ಮಾಸದ ಮಹಿಮೆಯನ್ನು ಮತ್ತೊಮ್ಮೆ ವಿವರವಾಗಿ ಹೇಳುತ್ತೇನೆ ಎಂದು ಹೇಳಿದರು. ಪೃಥು ಚಕ್ರವರ್ತಿ ವಿನಯದಿಂದ ನಾರದರಿಗೆ ನಮಸ್ಕರಿಸಿ ಕೇಳಿದರು, ಮುನಿಯವರ್ಯರೇ, ಕಾರ್ತಿಕ ಮಾಸದಲ್ಲಿ ವ್ರತದ ದೀಕ್ಷೆ ತೆಗೆದುಕೊಂಡವನು ಯಾವ ಯಾವ ನಿಯಮಗಳನ್ನು ಪಾಲಿಸಬೇಕು? ಆಗ ನಾರದರು ನಗುಮುಖದಿಂದ ಹೇಳಿದರು, ರಾಜನ್, ಕಾರ್ತಿಕ ಮಾಸದಲ್ಲಿ ವ್ರತಧಾರಿಯು ಅತ್ಯಂತ ಶುದ್ಧ ಚಿತ್ತದಿಂದ ಇರಬೇಕು. ಅವನು ಮಾಂಸಾಹಾರ, ಜೇನು, ಕೆಂಪು ಹಣ್ಣುಗಳು, ಮಾದಕ ವಸ್ತುಗಳು ಇವನ್ನೆಲ್ಲ ಸಂಪೂರ್ಣವಾಗಿ ವರ್ಜಿಸಬೇಕು. ಪರರ ಮನೆಯಲ್ಲಿ ಊಟ ಮಾಡಬಾರದು, ವ್ಯರ್ಥವಾದ ಕಾಲಹರಣ ಮಾಡಬಾರದು. ಅವರ ಸಮಯವೆಲ್ಲ ದೇವಾಲಯದ ದರ್ಶನ, ಸತ್ಸಂಗ ಮತ್ತು ಭಗವನ್ನಾಮ ಸ್ಮರಣೆಯಲ್ಲಿ ಕಳೆಯಬೇಕು. ದೇವತೆಗಳು, ಬ್ರಾಹ್ಮಣರು, ಗುರುಗಳು, ಹಿರಿಯರು ಮತ್ತು ಸ್ತ್ರೀಯರ ನಿಂದನೆಯನ್ನು ಎಂದಿಗೂ ಮಾಡಬಾರದು. ಹರಳೆಣ್ಣೆ, ಎಳ್ಳೆಣ್ಣೆ ಮತ್ತು ತಾಮಸವಾದ ಆಹಾರಗಳು, ಹೀನ ಧ್ಯಾನಗಳು, ಮಾಂಸ, ಮೇಕೆ ಅಥವಾ ಕತ್ತೆಯ ಹಾಲು ಈ ಸಮಯದಲ್ಲಿ ತಿನ್ನಬಾರದು. ಮಾರಾಟದ ಆಹಾರಗಳು, ತಾಮ್ರಪಾತ್ರೆಯ ಹಾಲು, ಹಳ್ಳದ ನೀರು, ದೇವರಿಗೆ ಅರ್ಪಿಸಿದ ಅನ್ನ ಇವುಗಳ ಸೇವನೆ ತಪ್ಪು. ಭಕ್ತನು ಶ್ರದ್ಧೆ ಭಕ್ತಿಯಿಂದ ಹಾಸಿಗೆಯ ಮೇಲೆ ಮಲಗದೆ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಅವನು ಎಲೆಗಳಲ್ಲಿ ಮಾತ್ರ ಊಟ ಮಾಡಬೇಕು, ಸಕಾಲಕ್ಕೆ ಭೋಜನ ಮಾಡಬೇಕು ಮತ್ತು ನರಕ ಚತುರ್ಥಿಯ ದಿನದಂದು ಮಾತ್ರ ಅಭ್ಯಂಜನ ಸ್ನಾನ ಮಾಡಿಕೊಳ್ಳಬೇಕು. ಬದನೆಕಾಯಿ, ಅವರೆಕಾಯಿ, ಕುಂಬಳಕಾಯಿ ಮೊದಲಾದ ತರಕಾರಿಗಳನ್ನು ತಿನ್ನಬಾರದು. ಅಪವಿತ್ರ ಜನರ ಜೊತೆ ಸಂಭಾಷಣೆ ಮಾಡಬಾರದು. ನಾಯಿಯು ಅಥವಾ ಕಾಗೆಯು ತಟ್ಟಿದ ಆಹಾರವನ್ನು ತಿನ್ನಬಾರದು. ಮತ್ತೆ ಬಿಸಿ ಮಾಡಿದ, ಸುಟ್ಟ ಅಥವಾ ಕರಕಲಾದ ಅನ್ನ ತಿನ್ನಬಾರದು. ನಾರದರು ಶಾಂತ ಸ್ವರದಲ್ಲಿ ಮುಂದುವರಿಸಿದರು, ಭೋಜನ ಮಾಡುವ ಮುಂಚೆ ಭಕ್ತನು ಭಗವಂತನಿಗೆ ಅರ್ಪಣೆ ಮಾಡಬೇಕು ಮತ್ತು ಹೀಗೆ ಪಠಿಸಬೇಕು: ಬ್ರಹ್ಮಾರ್ಪಣಂ ಬ್ರಹ್ಮ ಹವಿ ಬ್ರಹ್ಮ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ ಎಂದು ಭಾವಪೂರ್ಣವಾಗಿ ಅರ್ಪಣೆ ಮಾಡಿದ ನಂತರ ಮಾತ್ರ ಭೋಜನ ಮಾಡಬೇಕು.
ಅವರು ಹೇಳಿದರು, ಈ ರೀತಿಯಾಗಿ ಕಾರ್ತಿಕ ಮಾಸದಲ್ಲಿ ಶ್ರದ್ಧೆ ಮತ್ತು ಭಕ್ತಿಯಿಂದ ನಡೆದುಕೊಂಡವರ ಅಪಮೃತ್ಯು, ಯಮದೂತರ ಭಯ ಯಾವುದನ್ನೂ ಎದುರಿಸಬೇಕಾಗುವುದಿಲ್ಲ. ಅವರಿಗೆ 100 ಯಜ್ಞಗಳ ಫಲ ದೊರೆಯುತ್ತದೆ ಮತ್ತು ಅಂತಹ ಭಕ್ತರಿಗೆ ಶ್ರೀಹರಿ ವೈಕುಂಠವಾಸವನ್ನು ಕರುಣಿಸುತ್ತಾರೆ. ನಾರದರು ಕೊನೆಗೆ ಹೇಳಿದರು, ಹೇ ಪೃಥು ಚಕ್ರವರ್ತಿಯೇ, ಈ ಭೂಮಿಯಲ್ಲಿರುವ ಎಲ್ಲ ತೀರ್ಥಗಳು ಕಾರ್ತಿಕ ಮಾಸದ ವ್ರತಾಚರಣೆ ಮಾಡುವ ಭಕ್ತನ ಬಳಿಯೇ ಸನ್ನಿಹಿತವಾಗಿರುತ್ತವೆ. ಇಂದ್ರನಿಂದ ಹಿಡಿದು ಎಲ್ಲ ದೇವತೆಗಳು ಮಹಾವಿಷ್ಣುವಿನ ಆಜ್ಞೆಯಂತೆ ಅವನಿಗೆ ಕೃಪಾಶೀರ್ವಾದ ನೀಡುತ್ತವೆ. ಅವನಿಗೆ ದುಷ್ಟಗ್ರಹ ಪೀಡೆ ಅಥವಾ ಪಿಶಾಚಿ ಬಾಧೆ ಎಂದಿಗೂ ಇರುವುದಿಲ್ಲ. ಕಾರ್ತಿಕ ಮಾಸದ ವ್ರತಾಚರಣೆಯ ಪುಣ್ಯವನ್ನು ವರ್ಣಿಸಲು ಬ್ರಹ್ಮನಿಗೂ ಸಾಧ್ಯವಿಲ್ಲ ಎಂದು ಭಗವಂತನೇ ಹೇಳಿದ್ದಾರೆ. ಇದರಿಂದ ತಿಳಿಯಬೇಕಾಗಿದ್ದು, ಯಜ್ಞಯಾಗಗಳಂತೆ ಕಾರ್ತಿಕ ಮಾಸದ ವ್ರತವು ಅತ್ಯಂತ ಪುಣ್ಯಪ್ರದವಾದದ್ದು. ಹೀಗೆ ಹೇಳಿ ನಾರದರು ಮೌನದಿಂದ ಕಣ್ಣು ಮುಚ್ಚಿದರು. ಪೃಥು ಚಕ್ರವರ್ತಿ ನಾರದರ ಪಾದಗಳಿಗೆ ನಮನ ಮಾಡಿ ಕಾರ್ತಿಕ ಮಾಸದ ವ್ರತವನ್ನು ಆಜ್ಞೆಯಂತೆ ಆಚರಿಸಲು ಸಂಕಲ್ಪ ಮಾಡಿದರು. ಇಲ್ಲಿಗೆ ಕಾರ್ತಿಕ ಮಾಸದ ಮಹಿಮೆ ಅಧ್ಯಾಯ 7 ಮುಗಿಯಿತು. ಅಧ್ಯಾಯ 8ರಲ್ಲಿ ನಾರದ ಮಹರ್ಷಿಯು ಪೃಥು ಚಕ್ರವರ್ತಿಗೆ ಕಾರ್ತಿಕ ವ್ರತ ಉದ್ಯಾಪನೆಯ ಮಹಿಮೆ ಹೇಳಿದರು. ಶ್ರೀ ನಾರದ ಮಹರ್ಷಿಗಳು ಪೃಥು ಚಕ್ರವರ್ತಿಯ ಅರಮನೆಗೆ ಬಂದರು. ಚಕ್ರವರ್ತಿ ವಿನಯದಿಂದ ಅವರನ್ನು ಸ್ವಾಗತಿಸಿ, ಭಗವಾನ್, ಕಾರ್ತಿಕ ಮಾಸ ವ್ರತವನ್ನು ಪೂರ್ಣಗೊಳಿಸಿದ ನಂತರ ಅದನ್ನು ಹೇಗೆ ಉದ್ಯಾಪನೆ ಮಾಡಬೇಕು ಎಂದು ಪ್ರಶ್ನಿಸಿದರು. ಆಗ ನಾರದರು ಸೌಮ್ಯ ನಗೆಯೊಂದಿಗೆ ಹೇಳಿದರು, ಹೇ ಪೃಥು ಚಕ್ರವರ್ತಿ, ಈಗ ನಾನು ಕಾರ್ತಿಕ ಮಾಸದ ವ್ರತದ ಉದ್ಯಾಪನೆಯ ವಿಧಿಯನ್ನು ಸಂಗ್ರಹ ರೂಪದಲ್ಲಿ ಹೇಳುತ್ತೇನೆ. ಈ ವ್ರತವನ್ನು ಶ್ರೀ ವಿಷ್ಣುವಿನ ಪ್ರೀತಿಗಾಗಿ ಹಾಗೂ ಒಳ್ಳೆಯ ಫಲದ ಆಶಯದಿಂದ ಭಕ್ತಿಯಿಂದ ಆಚರಿಸಬೇಕು. ನಾರದರು ಮೊದಲು ತುಳಸಿ ಬೃಂದಾವನದಲ್ಲಿ ತುಳಸಿ ಸಸಿಯನ್ನು ನೆಟ್ಟು ಅದನ್ನು ಪ್ರೀತಿಯಿಂದ ಪೋಷಿಸಬೇಕು. ಅದನ್ನು ತಳಿರು ತೋರಣ, ಅರಿಶಿನ, ಕುಂಕುಮ ಮತ್ತು ಹೂವಿನಿಂದ ಅಲಂಕರಿಸಬೇಕು. ತುಳಸಿ ಬೃಂದಾವನದ ಸುತ್ತ 4 ಬಾಗಿಲುಗಳಿರುವ ಪುಷ್ಪಾಲಂಕೃತ ಮಂಟಪ ನಿರ್ಮಿಸಬೇಕು. ಆ 4 ಬಾಗಿಲುಗಳಲ್ಲಿ ಜಯ, ವಿಜಯ, ಸುಶೀಲ, ಪುಣ್ಯಶೀಲ ಎಂಬ ಹೆಸರಿನ ಮಣ್ಣಿನ ದ್ವಾರಪಾಲಕರ ಮೂರ್ತಿಗಳನ್ನು ಸ್ಥಾಪಿಸಬೇಕು.
ಎಂದು ಹೇಳಿದರು. ನಾರದರು ತಮ್ಮ ಮಾತು ಮುಂದುವರಿಸಿದರು. ತುಳಸಿ ಬೃಂದಾವನದ ಮುಂಭಾಗದಲ್ಲಿ 4 ವರ್ಣಗಳ ರಂಗೋಲಿಯಿಂದ ಸರ್ವತೋಭದ್ರ ಚಕ್ರವನ್ನು ಬಿಡಿಸಬೇಕು. ಅದರ ಮೇಲೆ ಅಲಂಕೃತ ಪೂಜಾ ಕಲಶವನ್ನು ಇರಿಸಿ ಅದರ ಮೇಲೆ ತೆಂಗಿನಕಾಯಿ ಅಲಂಕರಿಸಿ ಸ್ಥಾಪಿಸಬೇಕು. ಆ ಕಲಶದಲ್ಲಿ ಶಂಖ, ಚಕ್ರ, ಗದಾ, ಪದ್ಮಧಾರಿಯಾದ ಪೀತಾಂಬರಧಾರಿ ಲಕ್ಷ್ಮೀನಾರಾಯಣನನ್ನು ಆಹ್ವಾನಿಸಬೇಕು. ಅಷ್ಟ ದಿಕ್ಕಿನ ದೇವತೆಗಳನ್ನು ಆಯಾ ಸ್ಥಾನಗಳಲ್ಲಿ ಪೂಜಿಸಬೇಕು. ನಾರದರು ಹೇಳಿದರು, ಭಕ್ತನಾದ ಶ್ರೀಮನ್ನಾರಾಯಣನು ಕಾರ್ತಿಕ ದ್ವಾದಶಿಯಂದು ದೇವತೆಗಳ ಪ್ರಾರ್ಥನೆಯಂತೆ ತನ್ನ ಯೋಗನಿದ್ರೆಯಿಂದ ಎದ್ದು ತ್ರಯೋದಶಿಯಂದು ತನ್ನ ದಿವ್ಯಮಂಗಳ ರೂಪವನ್ನು ದರ್ಶನ ಮಾಡುತ್ತಾರೆ. ಚತುರ್ದಶಿಯಂದು ಭಕ್ತರಿಗೆ ಅನುಗ್ರಹ ನೀಡುತ್ತಾರೆ. ಆದುದರಿಂದ ಈ ಪುಣ್ಯ ದಿನಗಳಲ್ಲಿ ಭಕ್ತರು ಶ್ರದ್ಧಾಭಕ್ತಿಗಳಿಂದ ಉಪವಾಸ ಮಾಡಿ ಶ್ರೀ ಮಹಾವಿಷ್ಣುವನ್ನು ಪೂಜಿಸಬೇಕು. ತಮ್ಮ ಗುರುಗಳ ಉಪದೇಶದಂತೆ ಶ್ರೀಹರಿಯ ಸುವರ್ಣ, ಬೆಳ್ಳಿ ಅಥವಾ ತಾಮ್ರದ ಮಹಿಮೆಯನ್ನು ಅಥವಾ ಸಾಲಿಗ್ರಾಮವನ್ನು ಪೂಜಿಸಬೇಕು. ಅವರ ದಿವ್ಯ ಮಹಿಮೆಯನ್ನು ಕೀರ್ತನೆ ಮಾಡುತ್ತಾ ರಾತ್ರಿ ಜಾಗರಣೆ ಮಾಡಬೇಕು. ಮಾರನೆಯ ದಿನ ಬೆಳಗ್ಗೆ ಸ್ನಾನ, ಸಂಧ್ಯೆ, ಹೋಮ ಆಚರಿಸಬೇಕು. ನಂತರ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ದಾನ ದಕ್ಷಿಣೆ ನೀಡಬೇಕು. ಯಾರು ಶಕ್ತಿವಂತರಾಗಿರುವರೋ ಅವರು ದಂಪತಿ ಪೂಜೆ, ದಂಪತಿ ಭೋಜನ ಮತ್ತು ವಸ್ತ್ರದಾನ ಮಾಡಬೇಕು. ನಾರದರು ಮುಂದುವರೆಸಿದರು. ಕಾರ್ತಿಕ ಹುಣ್ಣಿಮೆಯನ್ನು ಶ್ರೀ ಗುರುಪೂರ್ಣಿಮೆ ಅಥವಾ ವ್ಯಾಸ ಪೂರ್ಣಿಮೆ ಎಂದು ಕರೆಯುತ್ತಾರೆ. ಅದು ಅತ್ಯಂತ ಪುಣ್ಯದಾಯಕ ದಿನ. ಆ ದಿನ ಮಾಡಿದ ಭೋಜನ ದಾನಗಳು ಅನಂತ ಫಲ ನೀಡುವವು. ಆ ದಿನ ಭಕ್ತರು ತಮ್ಮ ಗುರುಗಳನ್ನು ಅಥವಾ ವಿದ್ಯಾಗುರುಗಳನ್ನು ಯಥಾಶಕ್ತಿ ತೃಪ್ತಿಪಡಿಸಬೇಕು. ನಂತರ ನಾರದರು ಹೇಳಿದರು, ಯಜಮಾನನು ಪ್ರಾರ್ಥಿಸಬೇಕು. ಹೇ ವಿಪ್ರರೇ, ನೀವು ಭಗವಂತನ ಛಲಪ್ರತಿಮೆಗಳು. ನೀವು ತೃಪ್ತರಾದರೆ ಭಗವಂತನಿಗೂ ತೃಪ್ತಿ ದೊರೆಯುತ್ತದೆ. ನನ್ನ ಅನೇಕ ಜನ್ಮಗಳ ಪಾಪಗಳು ಈ ದಾನ ಫಲದಿಂದ ನಾಶವಾಗಲಿ. ನನ್ನ ಮನಸ್ಸಿನ ಆಶೆಗಳು ನೆರವೇರಲಿ. ನಮ್ಮ ವಂಶ ಬೆಳೆಯಲಿ. ನಮ್ಮ ಪಿತೃಗಳಿಗೆ ಸದ್ಗತಿ ದೊರೆಯಲಿ.
ನಾರದರು ಶಾಂತವಾಗಿ ಹೇಳಿದರು, ಈ ರೀತಿಯಾಗಿ ಶ್ರದ್ಧಾ ಭಕ್ತಿಯಿಂದ ಉದ್ಯಾಪನೆ ಮಾಡಿದವರು ಶ್ರೀಹರಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಅವರಿಗೆ ಪಾಪಗಳು ನಾಶವಾಗಿ ಪುಣ್ಯಫಲ ಅಪಾರವಾಗಿ ದೊರೆಯುತ್ತದೆ. ಅವರ ವಾಕ್ಯಗಳು ಪೂರ್ಣಗೊಂಡಾಗ ನಾರದರು ಧ್ಯಾನಸ್ಥರಾಗಿದರು. ಪೃಥು ಚಕ್ರವರ್ತಿ ಸಂತೋಷದಿಂದ ನಾರದರ ಪಾದಗಳಿಗೆ ನಮಸ್ಕರಿಸಿ ಕಾರ್ತಿಕ ವ್ರತ ಉದ್ಯಾಪನೆಯನ್ನು ವಿಧಿಪೂರ್ವಕವಾಗಿ ಆಚರಿಸಲು ಸಂಕಲ್ಪ ಮಾಡಿದರು. ಹೀಗೆ ಕಾರ್ತಿಕ ಮಹಿಮೆಯ 8ನೆಯ ಅಧ್ಯಾಯ ಸಂಪೂರ್ಣವಾಯಿತು. ಧನ್ಯವಾದಗಳು.